ಮೇಡಮ್, ಈಗ ಸಣ್ಣ ಪುಟ್ಟ ಕಾರ್ಯಕ್ರಮ ಮಾಡ್ತಿರ್ತಾರಲ್ಲ, ಈಗ ಒಂದು ಐವತ್ತು ಅರವತ್ತು ಅಥವಾ ನೂರು ಜನರಿಗೆ ಊಟದ ವ್ಯವಸ್ಥೆ ಇರತ್ತಪ್ಪ, ಅಂಥವ್ರಿಗೂ ಕೊಡ್ತೀರಾ ಹೇಗೆ?
ಎಲ್ಲರೂ ಕೊಡ್ತೀವಿ, ಹತ್ತು ಜನದ್ದು ಕೊಡ್ತೀವಿ. ಎಲ್ಲರ ಮಟ್ಟಿಗೆ ಅಂದರೆ ನಾವು ಇತ್ತೀಚೆಗೆ ಬರ್ತ್ಡೇ ಪ್ಲೇಟ್ ಬ್ಯಾಂಕ್ ಅಂತ ಮಾಡಿದ್ವಿ.
ಹ್ಞೂ
ಈ ಚಿಕ್ಕ ಮಕ್ಕಳು ನಲ್ವತ್ತೈವತ್ತು ಜನ ಮನೇಲಿ ಮಕ್ಕಳು ಇರ್ತಾರೆ, ಅವ್ರಿಗೇನೇನೋ ಹೊಸ ಹೊಸ ಥರದ ತಟ್ಟೆಗಳು, ಅದ್ರ ಮೇಲೆ ಡಿಸೈನ್ ಇರೋ ತಟ್ಟೆಗಳು, ಸಣ್ಣ ಸಣ್ಣ ಬಟ್ಲು, ಸಣ್ಣ ಚಮಚ, ಸಣ್ಣ ಫೋರ್ಕು, ಈ ಥರದ್ದು ಒಂದು ಸೆಟ್ ಇದೆ ನಮ್ಮ ಹತ್ರ, ಐವತ್ತೇ ಸೆಟ್ಟು. ಸೊ ಅದನ್ನು ತೆಗೆದುಕೊಂಡು ಹೋಗ್ಬೋದು. ಮನೇಲಿ ಬರ್ತ್ಡೇ ಮಾಡಿದಾಗ ಅದನ್ನು ತೆಗೆದುಕೊಂಡು ಹೋಗಬೇಕು. ಆ ತಟ್ಟೆ ಮೇಲೆ ಒಂದು ಚಿತ್ರ ಇರ್ತದೆ, ಆ ಚಿತ್ರವನ್ನು ಇಬ್ಬರು ಮಕ್ಕಳು, ಈಗ ಉದಾಹರಣೆಗೆ ಇಲ್ಲಿ ಇವ್ರಿಗೆ ಹುಲಿ ಚಿತ್ರ, ಇನ್ನು ಹುಲಿ ಮರಿ ಚಿತ್ರ ಇನ್ನೊಬ್ಬನಿಗೆ ಬಂದಿರುತ್ತೆ.
ಹ್ಞೂ
ತಟ್ಟೆ ಎಲ್ಲ ತಿಂದಾದ್ಮೇಲೆ, ಯಾಕಂದ್ರೆ ಮಕ್ಕಳು ತಟ್ಟೆಯಲ್ಲೂ ಬಿಡಬಾರ್ದು ಆಹಾರ ಅನ್ನೋ ದೃಷ್ಟಿಯಿಂದ, ತಿಂದಾದ್ಮೇಲೆ ಯಾರಿಗೆ ಹುಲಿ ಹುಲಿ ಮತ್ತು ಹುಲಿ ಮರಿ ಯಾರಿಗೆ ಬಂದಿದೆ ಅವರಿಬ್ಬರು ಹತ್ರ ಬರಬೇಕು. ಈ ಥರದ ಆಟಗಳನ್ನು ಆಡಿಸೋ ಥರನೂ ಇದನ್ನು ಜೋಡಿಸಿದ್ದೀವಿ. ಅಂದರೆ ಒಂದು ಐವತ್ತು ನಲವತ್ತು ಜನರ ಕಾರ್ಯಕ್ರಮದಿಂದ ಹಿಡ್ಕೊಂಡು ನಾಲ್ಕು ಲಕ್ಷ ಜನ ಊಟ ಮಾಡುವಂಥದ್ದು ಇರ್ಬೋದು. ಮನೆ ಕಾರ್ಯಕ್ರಮದಿಂದ ಹಿಡ್ಕೊಂಡು ನಾವು ಪ್ಯಾಲೇಸ್ ಗ್ರೌಂಡಲ್ಲಿ ಪ್ರತಿ ವರ್ಷ ನಡೆಯುವಂಥ ರೈತ ಸಮಾವೇಶದಲ್ಲೂ ಬಳಕೆ ಆಗುತ್ತೆ. ಸ್ವದೇಶಿ ಮೇಳ ಅಲ್ಲಿ ಶಿವಮೊಗ್ಗದಲ್ಲಿ ತೊಗೊಂಡೋಗಿದ್ರು. ಇಲ್ಲಿಂದ ನಮ್ಮ ಈ ಹತ್ತು ಸಾವಿರ ತಟ್ಟೆಗಳನ್ನು ಶಿವಮೊಗ್ಗದಲ್ಲಿ ನಾಲ್ಕು ದಿನದ ಸ್ವದೇಶಿ ಮೇಳದಲ್ಲಿ ಉಪಯೋಗಿಸಿದ್ದಾರೆ. ಅಂದರೆ ಅಂಗಡಿಯವರು ದೋಸೆ ಈ ಚಾಟ್ಗಳನ್ನು ಈ ಇದರಿಂದ ತಗೊಂಡು ಅದರಲ್ಲೇ ಕೊಟ್ಟಿರುವಂಥದ್ದು ಕಾರ್ಯಕ್ರಮಗಳು ಆಗ್ತಾ ಇದ್ದಾವೆ.
ಓಕೆ, ಈಗ ಆ ತಟ್ಟೆಗಳನ್ನೆಲ್ಲ ಉಪಯೋಗಿಸಿ ಅದನ್ನು ಶುಚಿತ್ವಗೊಳಿಸುವಂಥದ್ದು ನೀವೇ ಮಾಡ್ತೀರಾ ಅಥವಾ ಅವರಲ್ಲಿ ತೊಳೆದು ನಿಮಗೆ ಕೊಡಬೇಕಾಗತ್ತೆ ವಾಪಸ್?
ಹೌದು, ತೊಳೆದು ಕೊಡಬೇಕು ಅಂತ ಹೇಳ್ತೀವಿ. ಯಾವ ಥರ ತೊಗೊಂಡೋಗಿದ್ದೀರೋ ಅದೇ ಥರ ಅವರು ತಂದು ಕೊಡಬೇಕು ಅಂತ.
ಓಕೆ,
ನಮ್ಮ ಹತ್ರನೂ ಡಿಶ್ ವಾಷರ್ ಇದೆ. ನಾವು ಆಮೇಲೆ ಕೆಲವೊಂದು ಸಲ ನೋಡಿ ತೊಳೆದು ನಾವು ಇಡ್ತೀವಿ. ನಾವು ಡಿಶ್ ವಾಷರ್ ಆನ್ ವೀಲ್ಸ್ ಅಂದರೆ ನಮ್ಮ ಡಿಶ್ ವಾಷರನ್ನು ವಾಹನದಲ್ಲಿ ಫಿಕ್ಸ್ ಮಾಡಿ ಅದಕ್ಕಾಗೋ ಖರ್ಚನ್ನು ಕೊಟ್ಟರೆ ಈ ಥರ ಗ್ರೌಂಡಲ್ಲಿ ಕಾರ್ಯಕ್ರಮ ಆಯಿತು, ನಮ್ಮ ಡಿಶ್ ವಾಷರನ್ನು ಬಳಸೋದಕ್ಕೂ ಮಾಡಿದ್ದೀವಿ. ಒಟ್ಟು ಉದ್ದೇಶ ಇರೋದು ಕಸ ಕಡಿಮೆ ಆಗಬೇಕು ಅನ್ನೋದು. ಅದು ನಮ್ಮ ಅಡುಗೆ ಮನೆಯಿಂದನೂ ಕಸ ಬರಬಾರ್ದು, ಊಟದ ಮನೆಯಿಂದನೂ ಕಸ ಬರಬಾರ್ದು.
ಈಗ ಒಂದೇ ದಿನ ಒಂದು ಇಬ್ಬರು ಮೂರು ನಿಮಗೆ ಬೇಡಿಕೆ ಇಟ್ಟರು ಅಂದರೆ ಏನು ಮಾಡ್ತೀರಿ? ಈಗ ಬೆಂಗಳೂರಲ್ಲಿ ವಿವಿಧ ಕಡೆ ಮದುವೆ ಸಮಾರಂಭ ಬಂತು ಅಂದರೆ ನೂರೆಂಟು ಕಡೆ ಮದುವೆಗಳು ನಡೀತಾ ಇರ್ತವೆ. ನಮಗೂ ಬೇಕು ಪ್ಲೇಟು, ನಮಗೂ ಬೇಕು ಬೇಕು ಪ್ಲೇಟು ಅಂತಂದಾಗ ಯಾರಿಗೆ ಕೊಡ್ತೀರಿ, ಹೇಗೆ ಮ್ಯಾನೇಜ್ ಮಾಡ್ತೀರಿ ಅದನ್ನು?
ಆ ಥರ ಸಾಧಾರಣ ಕಡಿಮೆ ಅಂದರೆ ಎರಡು ಮೂರು, ನಾವು ಒಂದೇ ದಿನಕ್ಕೆ ಐದೈದು ಜನ ಕೊಡ್ತೀವಿ. ಅದೇ ಥರ ನಮ್ಮ ಹತ್ರ ಈಗ ಹತ್ತು ಸಾವಿರ ಸೆಟ್ ಇದೆ.
ಹಾಂ ಹಾಂ
ಈ ಕೆಲವೊಬ್ಬರು ದಾನಿಗಳ ಹತ್ರ ಇನ್ನೂ ಕೆಲವೊಂದು ಬೇಕು ಅಂದಾಗ ಬೆಳೆಸ್ಕೊಂಡಿದ್ದೀವಿ, ಪ್ರಾರಂಭದಲ್ಲೇ ಇದಿತ್ತು. ಮತ್ತು ಅವಾಗ ನಾವೇನು ಹೇಳ್ತೀವಿ, ಅಲ್ಲೇ ತೊಳೆದು ವಾಪಸ್ ಬರೋದಕ್ಕೆ ಒಂದು ಸಿಸ್ಟಮ್ ಮಾಡೋಣ ಅಂತ. ಅದಕ್ಕೆ ಡಿಶ್ ವಾಷರ್ ಇದೆ. ಹೇಗೆ ಯಾರನ್ನೂ ವಾಪಸ್ ಕಳಿಸಲ್ಲ. ನೀವು ಎರಡು ಸಾವಿರ ಜನನ ಕಳೆದಿಲ್ಲ, ಒಟ್ಟಿಗೆ ಎರಡು ಸಾವಿರ ಜನ ಏನು ಕೂತ್ಕೊಳ್ಳಲ್ಲ. ಎರಡನೇ ಪಂಕ್ತಿ ನಡೆಯೋ ಹೊತ್ತಿಗೆ ಒಂದನೇ ಪಂಕ್ತಿಯ ತಟ್ಟೆಗಳನ್ನು ತೊಳೆದು ಡಿಶ್ ವಾಷರಲ್ಲಿ ಡ್ರೈವ್ ಮಾಡಿ ಮತ್ತೆ ಬರುವಂಗೆ ಮಾಡ್ಬೋದು. ಹೀಗಾಗಿ ನಾವು ದಿನಕ್ಕೆ ಹತ್ತು ಸಾವಿರ ಇರೋದ್ರಿಂದ ಸಾಧಾರಣವಾಗಿ ಸಾಕಾಗತ್ತೆ. ಹಾಗೆ ನಾವು ಯಾರನ್ನೂ ವಾಪಸ್ ಕಳಿಸಿದ್ದಿಲ್ಲ.
ಸೊ ಈ ಒಂದು ಪ್ಲೇಟ್ ಬ್ಯಾಂಕ್ ವ್ಯವಸ್ಥೆಯನ್ನ ಬೆಂಗಳೂರು, ಯಾಕಂದ್ರೆ ದೊಡ್ಡ ಪ್ರಮಾಣದಲ್ಲಿ ಜನಸಂಖ್ಯೆ ಇರುವಂಥ ಬೆಂಗಳೂರು, ಇನ್ನೂ ಇದು ವಿಸ್ತರಣೆ ಆಗಬೇಕು. ಯಾಕಂತಂದ್ರೆ ಪರಿಸರ ಕಾಳಜಿ ಇರುವಂಥ ಒಂದು ಯೋಜನೆಯನ್ನು ಜಾರಿ ತಂದಿದ್ದಾರೆ. ಅಂದರೆ ಶುಚಿತ್ವ ಆಗಿರ್ಬೋದು, ಈ ಪ್ಲಾಸ್ಟಿಕ್ ಮುಕ್ತ ನಾವು ಬೆಂಗಳೂರು ಮಾಡುವಂಥದ್ದಾಗಿರ್ಬೋದು, ಅದ್ರ ಹಿಂದಿರುವಂಥ ಉದ್ದೇಶ ನೀವು ಹೇಳಿದ್ರಿ, ತುಂಬ ಚೆನ್ನಾಗಿರುವಂಥದ್ದು. ಇದಕ್ಕೆ ಇನ್ನಷ್ಟು ಜನ ಕೈ ಜೋಡಿಸಿದ್ರೆ ಇನ್ನೂ ವಿಸ್ತರಣೆ ಮಾಡಬಹುದಾಗಿದೆ. ಸೊ ಆ ನಿಟ್ಟಿನಲ್ಲಿ ತಾವೇನಾದರೂ ಬೇರೆಯವರ ಒಂದು ಸಹಕಾರ ಏನಾದರೂ ನಿರೀಕ್ಷೆ ಮಾಡ್ತೀರಾ ಹೇಗೆ?
ಆ ನಿಟ್ಟಿನಲ್ಲಿ ನಾವು ನೀವು ಹೇಳಿದಂಗೆ ನಾವೇ ಎಲ್ಲವನ್ನು ಮಾಡೋಕ್ಕಾಗಲ್ಲ. ಇಡೀ ಭಾರತಾದ್ಯಂತ, ಭಾರತಕ್ಕೆ ಯಾಕೆ, ಬೇರೆ ಅಮೆರಿಕಾದಲ್ಲಿ ನಮ್ಮ ಭಾರತಕ್ಕಿಂತ ಹೆಚ್ಚು ಅವಶ್ಯಕತೆ ಇದೆ. ಅಲ್ಲಂತೂ ಬಳಸಿ ಬಿಸಾಕೋ ಒಂದು ಆ ಒಂದು ಪದ್ಧತಿ ಅಲ್ಲಿಂದನೇ ನಾವು ಕಲ್ತಿರೋದು ಇವತ್ತು. ಹೀಗಾಗಿ ಇಡೀ ಜಗತ್ತಿನಾದ್ಯಂತ ಈ ಒಂದು ಯೋಜನೆ ಹೋಗಬೇಕು ಅಂತಂದರೆ ನಾವು ಬೇರೆ ಸಂಘ ಸಂಸ್ಥೆ ಇರ್ಬೋದು, ಬೇರೆ ಸಹಯೋಗಿಗಳ ಸಹಕಾರದಿಂದನೇ ಮಾಡ್ಲಿಕ್ಕೆ ಸಾಧ್ಯ. ಆ ದೃಷ್ಟಿಯಿಂದ ನಾವೀಗ ಬೇರೆ ಬೇರೆ ಅವರ ಜೊತೆಗೆ ಮಾತಾಡ್ತಾ ಇದ್ದೀವಿ. ಈಗ ಸದ್ಯದಲ್ಲೇ ಕುಮಟಾ ಅಲ್ಲಿ ಡಾಕ್ಟರ್ ಜೆ ಜೆ ಹೆಗಡೆ ಅಂಥೇಳಿ ಅವರ ಸಹಯೋಗದಲ್ಲಿ ಈಗ ಅವ್ರ ಅರ್ಧ ಖರ್ಚು ನಮ್ಮ ಅರ್ಧ ಖರ್ಚಿನಲ್ಲಿ ಈಗ ನಾವು ಒಂದು ಸಾವಿರ ತಟ್ಟೆಯ ಬ್ಯಾಂಕನ್ನು ಕುಮಟಾ ಅಲ್ಲಿ ಶುರು ಮಾಡ್ತಾ ಇದ್ದೀವಿ. ಯಾಕೆ ಕುಮಟಾ ಅಂತಂದರೆ ಪಶ್ಚಿಮ ಘಟ್ಟದ ಮಧ್ಯಭಾಗದಲ್ಲಿರುವಂಥದ್ದು, ಸುತ್ತಲೂ ಕಾಡಿರುವಂತಹ ಪ್ರದೇಶ. ಅಲ್ಲಿ ಅಂತೂ ಕಸ ಮಾಡಲೇಬಾರ್ದು, ಯಾಕಂದರೆ ದೊಡ್ಡ ಪ್ರಮಾಣದಲ್ಲಿ ವನ್ಯಜೀವಿಗಳು ಓಡಾಡ್ತಾ ಇರ್ತವೆ. ಒಟ್ಟು ಅಲ್ಲಿಯ ಪರಿಸರ ರಕ್ಷಣೆ ಅದು ನಮ್ಮೆಲ್ಲರ ಜವಾಬ್ದಾರಿ ಅದು. ಆ ದೃಷ್ಟಿಯಿಂದ ಕುಮಟಾಲ್ ಮಾಡ್ತಾ ಇದ್ದೀವಿ. ಶಿರ್ಸಿಯಲ್ಲಿ ಶ್ರೀ ನಾರಾಯಣ ಹೆಗಡೆ ಅಂತ ಅವರ ಸಹಾಯದಲ್ಲಿ, ಶಿರ್ಸಿಯಲ್ಲಿ ನಾರಾಯಣ ಹೆಗಡೆ ಅವರ ಸಹಾಯದಿಂದ ಒಂದು, ಇನ್ನೊಂದು ಶಿವಾನಂದ ಕಳಬೆ ಅಂಥೇಳಿ ಅವರ ಸಹಾಯದಿಂದ ಇನ್ನೊಂದು. ಹೀಗೆ ಸದ್ಯದರಲ್ಲೇ ಪಶ್ಚಿಮ ಘಟ್ಟದಲ್ಲೇ ಮೂರು ಪ್ಲೇಟ್ ಬ್ಯಾಂಕ್ ಶುರು ಆಗೋದಿದೆ. ಕಲಬುರಗಿಯಲ್ಲೂ ಈಗಾಗಲೇ ಪ್ರಾರಂಭ ಮಾಡಿದ್ದೀವಿ. ಅಲ್ಲಿಯ ಸ್ಥಳೀಯರ ಅರ್ಧ ಸ್ಥಳೀಯರು ಅದನ್ನು ನಡೆಸ್ಕೊಂಡು ಹೋಗಬೇಕು ಅಂತ. ಬೀದರ್ನಲ್ಲೂ ಈಗ ಪ್ರಾರಂಭ ಆಗೋದಿದೆ.
ಈಗ ನನಗೆ ನೀವು ಹೇಳ್ತಾ ಇರಬೇಕಾದ್ರೆ ಒಂದು ವಿಚಾರ ಹೊಳಿತು, ಏನಂದ್ರೆ ಸರ್ಕಾರಿ ಈವೆಂಟ್ಗಳು ನಡೀತವೆ, ಸರ್ಕಾರಿ ಕಾರ್ಯಕ್ರಮಗಳು ನೂರೆಂಟು, ಮುಖ್ಯಮಂತ್ರಿಗಳು ಬರ್ತಾರೆ, ಮಿನಿಸ್ಟರ್ಗಳು ಬರ್ತಾರೆ. ಅವ್ರು ಬರ್ತಾರೆ ಅಂದ ತಕ್ಷಣ ವಾಟರ್ ಬಾಟಲ್ಗಳನ್ನು ವೇದಿಕೆ ಮೇಲೆ ಇಟ್ಟಿರ್ತಾರೆ, ಪ್ಲಾಸ್ಟಿಕ್ ತಟ್ಟೆಗಳಿರ್ತವೆ, ಎಲ್ಲ ಇರ್ತವೆ, ನಾವೆಲ್ಲ ನೋಡ್ತೀವಿ. ಅವ್ರಿದ್ದಾಗ ಚೆನ್ನಾಗಿ ಮೇಂಟೈನ್ ಮಾಡ್ತಾರೆ, ಅವ್ರು ಹೋದ ತಕ್ಷಣ ಕಸ ರಾಶಿಯಾಗಿ ಬಿದ್ದೋಗಿರುತ್ತೆ, ಆಮೇಲೆ ಯಾವಾಗ ಎತ್ಕೊಂಡು ಹೋಗ್ತಾರೋ ಗೊತ್ತಿಲ್ಲ, ಅದು ಬೇರೆ ವಿಚಾರ. ಸೊ ಈ ಸರ್ಕಾರಿ ಕಾರ್ಯಕ್ರಮಗಳಲ್ಲೂ ಕೂಡ ಯಾಕೆ ನಿಮ್ಮ ಪ್ಲೇಟ್ ಬ್ಯಾಂಕನ್ನು ಯೂಸ್ ಮಾಡ್ಕೋಬಾರ್ದು? ಇಂಥದ್ದೊಂದು ಪ್ರಸ್ತಾವನೆ ಏನಾದರೂ ಸರ್ಕಾರಕ್ಕೆ ತಾವು ಕೊಡುವಂಥ ಸಾಧ್ಯತೆ ಇದೆಯಾ?
ಆದರೆ ಈಗಾಗಲೇ ಬಳಸ್ತಾ ಇದ್ದಾರೆ. ಅಂದರೆ ಯಾರ್ಯಾರು ಆಯೋಜ ನಾನು ಹೇಳಿದ್ನಲ್ಲ, ಮಾಡುವಂಥದ್ದು ಬರಿಬಹುದು, ನಾವಿನ್ನೂ ಬರೆದಿಲ್ಲ, ಬರಿಬೋದು.
ಅಂದ್ರೆ ನಾನು ಹೇಳ್ತಾ ಇರೋದು ಕಡ್ಡಾಯವಾಗಿ ಮಾಡುವಂಥದ್ದು ಏನಾದರೂ ಪ್ಲಾನ್ ಮಾಡ್ಬೋದಾ?
ಅದು ಮಧ್ಯೆ ನನಗನ್ಸೋದು ಈ ಸರ್ಕಾರದಿಂದನೇ ಒಂದು ಸರ್ಕ್ಯುಲರು ಕಳಿಸಿದ್ರು, ಪ್ಲಾಸ್ಟಿಕ್ ಬಾಟ್ಲಿ ಬಳಸಬಾರ್ದು ಅಂತ ನಮ್ಮ ಗಮನಕ್ಕೆ ಬಂತು. ಆದರೆ ಸರ್ಕಾರಿ ಕಾರ್ಯಕ್ರಮದಲ್ಲೂ ತೆಗೆದುಕೊಂಡು ಹೋಗಿರೋ ಉದಾಹರಣೆಗಳಿದೆ. ಇತ್ತೀಚೆಗೆ ಈ ಹಾಲು, ನಾವೇನು ಶಾಲಾ ಮಕ್ಕಳಿಗೆ ಹಾಲು ಕೊಡೋ ಕಾರ್ಯಕ್ರಮದ ಅದರ ಜೊತೆಗೆ ಈಗ ರಾಗಿ ಗಂಜಿಯನ್ನು ಕೊಡುವಂಥದ್ದು ಸತ್ಯಸಾಯಿ ಟ್ರಸ್ಟಿಂದ ಕೊಡ್ತಾ ಇದ್ದಾರೆ. ಸೊ ಅದರ ಉದ್ಘಾಟನೆಗೆ ವಿಧಾನಸೌಧ ಮುಂದೆ ಆದಾಗ ಅದರ ಉದ್ಘಾಟನೆಗೆ ನಮ್ಮ ಕಡೆಯಿಂದಲೇ ಎರಡು ಸಾವಿರ ತಟ್ಟೆ ಲೋಟಗಳನ್ನು ತೆಗೆದುಕೊಂಡು ಹೋಗಿದ್ರು, ಮಕ್ಕಳಿಗೆ ಇದರಲ್ಲೇ ಸ್ಟೀಲ್ ಲೋಟದಲ್ಲೇ ಕೊಡಬೇಕು ಅಂತ. ಈ ಅದಮ್ಯ ಚೇತನದ ಪ್ಲೇಟ್ ಬ್ಯಾಂಕ್ ಬೇರೆ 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 ಕಡೆ ಜನ ಬಳಸೋಕ್ಕೆ ಶುರು ಆದಮೇಲೆ ಅವೇರ್ನೆಸ್ ಬಂದಿದೆ. ಆದರೆ ಕಡ್ಡಾಯ ಮಾಡಿ ಅಂತ ನಾವು ಪತ್ರ ಬರೆದಿಲ್ಲ, ಒಳ್ಳೆ ಸಲಹೆ, ಅದನ್ನು ತರಬೇಕು. ಇದ್ರ ಜೊತೆಗೆ ನಮಗನ್ಸಿದ್ದು ದೆಹಲಿಯಲ್ಲಿ ಅಂದರೆ ಉತ್ತರ ಭಾರತದಲ್ಲಿ ಭಾಳ ಅವಶ್ಯಕತೆ ಇದೆ ಅನ್ನೋದು. ನಾವು ಜೋಧ್ಪುರ್ನಲ್ಲೂ ಅಡುಗೆ ಮನೆ ನಡೆಸ್ತಾ ಇದ್ದೀವಿ, ಅಯೋಧ್ಯೆಯಲ್ಲೂ ಇತ್ತೀಚೆಗೆ ಮಾಡಿದ್ವಿ.
ಅಲ್ಲ, ನಾನು ಆ ಪ್ರಶ್ನೆ ಕೇಳೋನಿದ್ದೆ. ಯಾಕೆಂದ್ರೆ ನೀವು ಅಯೋಧ್ಯೆ ಶ್ರೀರಾಮ ಮಂದಿರ ಉದ್ಘಾಟನೆ ಸಂದರ್ಭದಲ್ಲೂ ಕೂಡ ನೀವು ನಿಮ್ಮ ಪಾತ್ರ ಬಹಳ ಮಹತ್ವದ್ದಾಗಿದೆ. ಸೊ ಈಗ ಜೋಧ್ಪುರದಲ್ಲೂ ಕೂಡ ಈ ಒಂದು ಪ್ಲೇಟ್ ಬ್ಯಾಂಕ್ ಅನ್ನು ನೀವು ವಿಸ್ತರಣೆ ಮಾಡಕ್ ಹೊರಟಿದ್ದೀರಿ. ನಾನೆಲ್ಲೋ ಓದಿದ ನೆನಪಿದೆ, ನನಗೆಲ್ಲೋ ಗೊತ್ತಿರುವಂಥ ವಿಚಾರ ಏನಂದ್ರೆ, ಉತ್ತರ ಭಾರತದವರು ಈ ಸ್ಟೀಲ್ ಪಾತ್ರೆ ಪಗಡೆ ಪಗಡೆಗಳನ್ನ ಈ ಸಮಾರಂಭಗಳಲ್ಲಿ ಅಥವಾ ಇಂಥ ಮದುವೆ ಮುಂಜುಗಳಲ್ಲಿ ಸ್ವಲ್ಪ ಹಿಂಸರಿತಾರೆ, ಹಿಂದೇಟ್ ಹಾಕ್ತಾರೆ ಯೂಸ್ ಮಾಡೋಕೆ ಅನ್ನುವಂಥದ್ದು ನಾನು ನನ್ನ ಗಮನಕ್ಕಿದೆ. ನಿಜನಾ ಮೇಡಮ್ ಅದು?
ಹೌದೌದು, ಅದು ನಮ್ಮ ಗಮನಕ್ಕೆ ಈಗ ನಾವು ಪ್ಲೇಟ್ ಬ್ಯಾಂಕ್ ತಯಾರಿ ಮಾಡ್ತಿದ್ದಾಗ ನಮ್ಮ ಗಮನಕ್ಕೂ ಬಂತು, ಸ್ಟೀಲ್ ತಟ್ಟೆಯಲ್ಲಿ ಏನು ಕೊಡೋದು ಅಲ್ಲಿ ಸ್ವಲ್ಪ.
ಹಾ ಯಾಕೆಂದ್ರೆ ನೀವು ಅಲ್ಲಿ ವಿಸ್ತರಣೆ ಮಾಡಕ್ ಹೊರಟಿದ್ದೀರಿ.
ಹೌದು ಹೌದೌದು, ಉತ್ತರ ಭಾರತದಲ್ಲಿ ಏನು ಅಂತಂದರೆ ಸ್ವಲ್ಪ ಇದಕ್ಕೆ ಏನೋ ಶೌಕಿಗೆ ಜಾಸ್ತಿ ಮಹತ್ವ ಕೊಡ್ತಾರೆ.
ಹೌದು ಹೌದು.
ನಾವು ಎಲ್ಲ ಸ್ವಚ್ಛತೆಗೆ ವಿಶೇಷ ಕೊಟ್ಟರೆ ಅಲ್ಲಿ ಸ್ವಚ್ಛತೆಗಿಂತ ಈ ಶೋ ಆಫ್ ಅಂತ ಹೇಳ್ತಾರಲ್ಲ, ಅದಕ್ಕೇ ಜಾಸ್ತಿ ಕೊಡ್ತಾರೆ. ಆದರೆ ಅಲ್ಲಿನೂ ಅವೇರ್ನೆಸ್ ತರೋದು ಅಷ್ಟೇ ಮುಖ್ಯ ಇದೆ. ಈಗ ದೆಹಲಿಯಲ್ಲಿ
ಅಂದ್ರೆ ಅಲ್ಲಿ ನೀವು ಮನವೊಲಿಸಿ ಈ ಕಾರ್ಯಕ್ರಮವನ್ನು ಮುಂದುವರಿಸಬೇಕಾಗತ್ತೆ ಅಲ್ಲಿ.
ಹೌದೌದು, ನಾವು ಈಗ ಅದಕ್ಕೆ ಒಂದು ಸ್ವಲ್ಪ ಅವ್ರಿಗೆ ಮಾಹಿತಿಗಳನ್ನು ಕೊಡಬೇಕು. ಈಗ ಉದಾಹರಣೆಗೆ ನಾವು ಈ ಪ್ಲೇಟ್ ಬ್ಯಾಂಕ್ ಕೊಡೋ ಹೇಳುವಾಗ ನಮ್ಮ ಹತ್ರ ಕೆಲವೊಂದು ಪೋಸ್ಟರ್ಸ್ ಇದೆ. ಈಗ ಪ್ಲಾಸ್ಟಿಕ್ಕನ್ನು ಅಥವಾ ಪ್ಲಾಸ್ಟಿಕ್ ಚಮಚ ಇರ್ಬೋದು, ಇವತ್ತೇನು ಕೈ ಒರೆಸೋದಕ್ಕೆ ಅಂತ ಒಂದು ಏನೋ ಕೊಡ್ತಾರೆ ನೋಡಿ, ಸೆಂಟೆಡ್ ಒಂದು ಇದನ್ನು ಕೊಡ್ತಾರೆ, ಅದ್ರ ಮೇಲೆ ಒಂದು ಪ್ಲಾಸ್ಟಿಕ್ ಕವರ್ ಇರುತ್ತೆ.
ಹೌದು ಹೌದು,
ಬೀಡ ಕೊಡ್ತಾರೆ ಕೊನೆಗೆ, ಇದು ಪ್ರಾರಂಭ ಏನೋ ಕೈ ಒರೆಸೋದಕ್ಕೆ, ಅದ್ರ ಮೇಲೆ ಪ್ಲಾಸ್ಟಿಕ್ ಕವರ್. ಊಟದ ಕೊನೆಗೆ ಬೀಡ ಕೊಡ್ತಾರಲ್ಲ, ಅದಕ್ಕೊಂದು ಪ್ಲಾಸ್ಟಿಕ್ ಕವರ್.
ಅದು ಪ್ಲಾಸ್ಟಿಕ್ಕು. ಹೌದು,
ಆ ಪ್ಲಾಸ್ಟಿಕ್ಕನ್ನು ತಿಂದಾಗ ಹಸುಗೇನಾಗುತ್ತೆ, ಹಸು ಹೊಟ್ಟೆಯ ಇದು ಯಾವ ಥರ ಇರ್ತದೆ, ಅದರ ಅದರಲ್ಲಿ ನಾಲ್ಕು ಕವಾಟಗಳಿರುತ್ತೆ. ನಮ್ಮ ಹೃದಯದಲ್ಲಿ ಹೇಗಿರುತ್ತೋ ಹಾಗೆ ಒಂದು ಹಸುವಿನ ಹೊಟ್ಟೆಯಲ್ಲಿ ನಾಲ್ಕು ಕವಾಟಗಳಿರುತ್ತೆ. ಹೀಗಾಗಿ ಅದು ಏನು ಹುಲ್ಲು ತಿನ್ನತ್ತೋ ಅದು ನಿಧಾನವಾಗಿ ಜಗದು ಜಗದು ರಸ ಮಾಡಿ ಅದು ಮುಂದೆ ಕಳಿಸ್ತಾ ಹೋಗುತ್ತೆ. ಆದರೆ ಪ್ಲಾಸ್ಟಿಕ್ ಮಾತ್ರ ಅದು ಹೊರಗಡೆ ಹೋಗಲ್ಲ.
ಎಸ್,
ಮನುಷ್ಯರೇನೋ ತಪ್ಪಿ ಪ್ಲಾಸ್ಟಿಕ್ ತಿಂದರೆ ಅದು ಹೋಗುತ್ತೆ, ಆದರೆ ಹಸುಗಳು ಪ್ಲಾಸ್ಟಿಕ್ ತಿಂದರೆ ಅದು ಹೊರಗಡೆ ಹೋಗಲ್ಲ. ಹಸು ಇರ್ಬೋದು, ಆನೆ ಇರ್ಬೋದು, ಈ ಥರದ ಸಸ್ತನಿಗಳು. ಅದನ್ನು ನಾವು ಆ ಪೋಸ್ಟರ್ ಇದೆ ನಮ್ಮ ಹತ್ರ, ಅದನ್ನು ತೋರಿಸ್ತೀವಿ ನೋಡಿ.
ಓಕೆ,
ನೀವು ಊಟ ಮಾಡೋ, ನೀವೇನೋ ಬಿಡ ಚೆನ್ನಾಗಿ ತಿಂದ್ಬಿಟ್ಟು ಆ ಪ್ಲಾಸ್ಟಿಕ್ ಕವರ್ ಏನೋ ಹಾಕ್ತಿರೋ, ಆ ಬಾಳೆ ಎಲೆ ತಿನ್ನೋಕ್ಕೆ ಅಥವಾ ನಾವು ಬಿಟ್ಟಿರೋ ಹೋಳಿಗೆ ತಿನ್ನೋಕ್ಕೆ ಬಂದಿರೋ ಹಸು ಈ ಬೀಡಾದ ಮೇಲಿನ ಕವರು ತಿಂದ್ಬಿಡುತ್ತೆ.
ಕರೆಕ್ಟ್.
ಆವಾಗ ಅದು ಅದರ ಸಾವಿಗೆ ನಾವು ಕಾರಣ ಆಗ್ತಾ ಇದ್ದೀವಿ ಅನ್ನೋ ವಿಷಯ ಗೊತ್ತಾದ ಮೇಲೆ ಜನನು ಯೋಚನೆ ಮಾಡೋಕ್ಕೆ ಶುರು ಮಾಡ್ತಾರೆ. ಈ ಥರದ ಪೋಸ್ಟರ್ಗಳನ್ನು ನಾವು ನಮ್ಮ ಗೋಡೆ ಪತ್ರಿಕೆ ಮುಖಾಂತರನೂ ಕಳಿಸುವಂಥ ವ್ಯವಸ್ಥೆನೂ ಮಾಡ್ತಾ ಇದ್ದೀವಿ. ಹೀಗಾಗಿ ಅವೇರ್ನೆ ಒಂದು ಕಡೆ ಜನರಲ್ಲಿ ಅವೇರ್ನೆಸ್ ತರುವಂಥದ್ದು. ನೀವು ಕಾಗದವನ್ನು ಇಕೋ ಫ್ರೆಂಡ್ಲಿ ಅಂತ ಯಾರು ಹೇಳಿದ್ರು?
ಕಾಗದ ತಯಾರು ಮಾಡೋದೇ ಗಿಡ ಕತ್ತರಿಸೋದ್ರ ಮುಖಾಂತರ. ಮತ್ತು ಇನ್ನು ಕಾಗದ ತಯಾರಿಕೆಯಲ್ಲಿ ಕೆಮಿಕಲ್ಸ್ ಉಪಯೋಗಿಸ್ತಾರೆ, ಬ್ಲೀಚ್ ಉಪಯೋಗಿಸ್ತಾರೆ, ನೀರು ಮಲಿನ ಆಗುತ್ತೆ. ಹಾಗಾದ್ರೆ ಇದಕ್ಕೆ ತೊಳೆಯೋಕೆ ನೀರು ಬೇಡವಾ? ತಕ್ಷಣ ಜನ ಪ್ರಶ್ನೆ ಕೇಳ್ತಾರೆ ನಮಗೆ, ನಿಮ್ಮ ಲೋಟ ತೊಳೆಯೋಕೆ ನೀರು ಬೇಡವಾ?
ಅಲ್ಲ, ನೀರು ತೊಳೆದ್ರು ಕೂಡ ಭೂಮಿಗೆ ಹೋಗುತ್ತೆ ನೀರು.
ಹಾಂ, ಈ ನೀರು ಅದಕ್ಕೆ ನಾವು ಒಂದು ಉತ್ತರ ಕೊಟ್ವಿ. ಅದಕ್ಕೆ ಮತ್ತೆ ನಾವೀಗ ಕೆಮಿಕಲ್ FREE ಸೋಪನ್ನು ಬಳಸೋಕೆ ಶುರು ಮಾಡಿದ್ದೀವಿ.
ಓಕೆ.
ಈ ಪ್ಲೇಟ್ ಬ್ಯಾಂಕ್ ಜೊತೆಗೆ ಅದನ್ನು ಪಡಿಬೋದು.
ಹ್ಮ್.
ಕೆಮಿಕಲ್ FREE ಸೋಪನ್ನು ತೆಗೆದುಕೊಂಡು ಹೋಗಿ, ಅಂದರೆ ನಾವು ಅದನ್ನು ಮಾರಾಟಕ್ಕಿದೆ, ಅವ್ರು ಯಾರು ಅಂಗಡಿಯವ್ರು ಕೊಡ್ತಾರೋ ಅವ್ರ ಹತ್ರ ತಗೊಳ್ಳಿ. ಅವಾಗ ನೀವು ಆ ಸೋಪನ್ನು ಉಪಯೋಗಿಸಿ ಈ ತಟ್ಟೆ ತೊಳೆದ್ರೆ ಆ ನೀರು ನೀವು ಮಣ್ಣಿಗೆ ಬಿಟ್ಟರೆ ಮಣ್ಣು ಏನೂ ಕಲುಷಿತ ಆಗಲ್ಲ. ಈಗ ನಾವು ಮನುಷ್ಯನಿಗೆ ಇಷ್ಟೆಲ್ಲ ನಮ್ಮ ಶಿಕ್ಷಣ ಇದೆ, ಇಷ್ಟೆಲ್ಲ ಜ್ಞಾನ ಇದ್ದ ಮೇಲೆ ಈ ವಿಷಯಗಳನ್ನು ತಿಳಿದುಕೊಂಡ ಮೇಲೆ ಅವು ಬರೀ ಪರೀಕ್ಷೆಗೆ ಬರೆಯುವಂಥ ವಿಷಯ ಆಗದೆ ಅಥವಾ ಸೆಮಿನಾರ್ನಲ್ಲಿ ಮಾತಾಡೋ ವಿಷಯ ಆಗದೆ ಅದನ್ನು ಜಾರಿಗೆ ತರೋದಕ್ಕೆ ಬೇಕಾಗಿರೋ ವೇದಿಕೆಗಳ ಅವಶ್ಯಕತೆ ಇದೆ. ಆ ಒಂದು ವೇದಿಕೆಯಾಗಿ ಇವತ್ತು ಅದಮ್ಯ ಚೇತನದ ಪ್ಲೇಟ್ ಬ್ಯಾಂಕ್ ಕೆಲಸ ಮಾಡ್ತಾ ಇದೆ.